Hi everyone, welcome back J R Creations. ಇವತ್ತು ಕಲೆಕ್ಷನ್ಸು ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ತಿದ್ದೀನಿ. ಯಾಕಂದರೆ ಇವತ್ತು ಜಿಮ್ಮಿ ಚೂ ಸ್ಯಾರೀಸು. ಲಾಸ್ಟ್ ಟೈಮು ನಾನು ಒಂದು ವಿಡಿಯೋ ಮಾಡಿದ್ದೆ, ಫ್ಯಾಬ್ರಿಕ್ ಸ್ವಲ್ಪ ಚೇಂಜಸ್ ಇತ್ತು. ಅದು ಸ್ಯಾಟಿನ್ ಫ್ಯಾಬ್ರಿಕ್ಕು. ಇದು ಒಂಥರ ಆರ್ಗನ್ಸಾ ಥರ ಕಾಟನ್ ಫ್ಯಾಬ್ರಿಕ್ ಥರ ಇದೆ. ನೀವು ನೋಡ್ಬೋದು ಹತ್ತಿರದಿಂದ. ಇದು ಸ್ವಲ್ಪ ಕಾಟನ್ ಫ್ಯಾಬ್ರಿಕ್ ಥರ ಇದೆ. ಅದು ನಾನು ಲಾಸ್ಟ್ ಟೈಮ್ ಮಾಡಿರೋದು ಸ್ಯಾಟಿನ್ ಫ್ಯಾಬ್ರಿಕ್ ಥರ ಇದೆ. ಇದು ಜಿಮ್ಮಿ ಚೂ ಸ್ಯಾರೀಸ್ ಅಂತ ಈಗ ಮೋಸ್ಟ್ ಇನ್ಸ್ಟಾಗ್ರಾಮ್ನಲ್ಲಿ ಟ್ರೆಂಡಿಂಗ್ ಇರುವಂತಹ ಸಹ ಇದೆ. ಇದೆಲ್ಲ ಸೀಕ್ವೆನ್ಸ್ ವರ್ಕು ಬಂದಿದೆ. ತುಂಬ ಬ್ಯೂಟಿಫುಲ್ ಆಗಿದೆ ಅಂತಲೇ ಹೇಳ್ಬೋದು ಇವತ್ತು ಕಲೆಕ್ಷನ್ಸು. ಇವತ್ತು ಕಲೆಕ್ಷನ್ಸ್ ನೀವೆಲ್ಲ ನೋಡಬೇಕು, ಕಲರ್ಸು ನೋಡಬೇಕು ಅಂದರೆ ನಮ್ಮ ಚಾನಲ್ನ ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಆಲ್ ಬಟನ್ನ ಪ್ರೆಸ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟ್ ಬರುತ್ತೆ. ಕಲರ್ನ ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಇನ್ನು ಹೇಗೆ ಬುಕ್ ಮಾಡಬೇಕು ಅಂತ ಎಲ್ಲರೂ ಕೇಳ್ತಿರ್ತಾರೆ. ಸ್ಕ್ರೀನ್ ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ವಾಟ್ಸಪ್ ನಂಬರ್ ಇರುತ್ತೆ ಅಥವಾ back side nine double six three four five two eight one nine number ಇರುತ್ತೆ. ನೀವು ಅದನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಕೊರಿಯರ್ ಮಾಡ್ತೀವಿ. ನಮ್ಮಲ್ಲಿ ಆಲ್ ಓವರ್ ಇಂಡಿಯಾ ಕೊರಿಯರ್ ಫೆಸಿಲಿಟಿನೂ ಅವೈಲಬಲ್ ಇದೆ. ಈಗ ಕಲೆಕ್ಷನ್ಸ್ ನಾನು ಒನ್ ಬೈ ಒನ್ ತೋರಿಸ್ತೀನಿ. ಇವಾಗ ಫಸ್ಟ್ ಕಲೆಕ್ಷನ್ ನಾನು ವೇರ್ ಮಾಡಿರೋದು ಇದು ನೋಡಿ, ಲೆಮನ್ ಎಲ್ಲೋ ಬ್ಯೂಟಿಫುಲ್ ಆಗಿದೆ. ತುಂಬ ಎಲ್ಲೋ ಇಶ್ಯೂ ಇಲ್ಲ, ಲೈಟ್ ಎಲ್ಲೋ ಇಶ್ಯೂ ಇದು. ಲೆಮನ್ ಎಲ್ಲೋ ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಆಲ್ ಓವರ್ ಸ್ಯಾರಿ ಫುಲ್ಲು ಇದೇ ಥರ ಸೀಕ್ವೆನ್ಸ್ ವರ್ಕ್ ಬಂದಿದೆ. ನಿಮಗೆ ಕ್ಲೋಸಪ್ ಇಂದ ನಾನು ತೋರಿಸ್ತಿದ್ದೀನಿ ನೋಡಿ. ಆಲ್ ಓವರು ಸೀಕ್ವೆನ್ಸ್ ವರ್ಕ್ ಬಂದಿದೆ. ಸೇಮ್ ಕಾಟನ್ ಥರಾನೇ ಇದೆ ಇದು ಫ್ಯಾಬ್ರಿಕ್ಕು. ಪಾರ್ಟಿ ವೇರ್ ಕಲೆಕ್ಷನ್ನು ಇದೆಲ್ಲ. ಆರಾಮಾಗಿ ಪಾರ್ಟಿಗೆ ವೇರ್ ಮಾಡ್ಬೋದು ನೋಡಿ. ಹ್ಯಾಂಡ್ ವರ್ಕ್ ಥರಾನೇ ಬಂದಿದೆ ಎಲ್ಲ, ಬೀಡ್ಸ್ ಎಲ್ಲ, ವೈಟ್ ಪರ್ಲ್ಸು ವರ್ಕ್ ತುಂಬ ಫಿನಿಶಿಂಗ್ ನೀಟಾಗಿ ಬಂದಿದೆ ನೋಡಿ. ಈ ಥರ ಎಲ್ಲ ಲೇಸ್ ಬಂದಿದೆ. ಇದೆಲ್ಲ ಅಟ್ಯಾಚ್ ಮಾಡಿರೋದು ಲೇಸು, ಯಾವುದು ಗಮ್ ಹಾಕಿ ಅಂಟಿಸಿಲ್ಲ. ವಿತ್ ಪರ್ಲ್ ಲೇಸ್ ಅಂತಾನೆ ಇದು. ಮತ್ತೆ ಫ್ರಿಲ್ಸು ನೋಡಿ, ತುಂಬ ಚೆನ್ನಾಗಿ ಕುತ್ಕೊಂಡಿದೆ. ಆರಾಮಾಗಿ ವೇರ್ ಮಾಡ್ಬೋದು, ಕಂಫರ್ಟ್ ಆಗಿದೆ ಸ್ಯಾರಿ. ಸ್ಯಾರಿ ಕಟ್ ಬಂದು ಸಿಕ್ಸ್ ಆ್ಯಂಡ್ ಹಾಫ್ ಕಟ್ ಬರುತ್ತೆ. ಎಂಥ ಹೆಲ್ತಿ ಪರ್ಸನ್ಸ್ಗಾದರೂ ಆಗುತ್ತೆ. ಇದಕ್ಕೆ ಬ್ಲೌಸು ಸ್ಪೆಷಲ್ ಇದೆ. ಏನಂದರೆ ಹಕೋಬಾ ಬ್ಲೌಸಸ್ ಅಂತಾರಲ್ಲ, ಈ ಥರ ಬಂದಿದೆ ನೋಡಿ. ವೈಟ್ ಕಲರು ಎಲ್ಲ ಸ್ಯಾರೀಸ್ಗೂ ಇದೇ ಥರ ಬಂದಿದೆ ಬ್ಲೌಸು ನೋಡಿ. ಈ ಥರ ಬಾರ್ಡರ್ಗೂ ವರ್ಕ್ ಬಂದಿದೆ. ಈ ವೈಟ್ ಕಲರ್ ಹಕೋಬಾ ಬ್ಲೌಸು ಬೇರೆ ಸ್ಯಾರೀಸ್ಗೂ ಪೇರಪ್ ಮಾಡ್ಕೋಬೋದು, ಅಷ್ಟು ಬ್ಯೂಟಿಫುಲ್ ಆಗಿದೆ. ಫಿನಿಶಿಂಗ್ ಎಲ್ಲ ನೀವು ನೋಡ್ಬೋದು. ಈ ಬ್ಲೌಸ್ಗೆ ಸಪ್ರೇಟ್ ನಾವು ತಗೊಂಡ್ರೆ ತುಂಬ ಕಾಸ್ಟ್ ಆಗುತ್ತೆ. ನಾವು ಇದು ಇದರಲ್ಲೇ ಈ ಸ್ಯಾರಿಯಲ್ಲೇ ನಿಮಗೆ ವಿತ್ ಸಪ್ರೇಟ್ ಬ್ಲೌಸು ಇದೆ. ಈ ಸ್ಯಾರಿಯಲ್ಲೇ ರನ್ನಿಂಗ್ ಬ್ಲೌಸು ಬಂದಿದೆ. ನಿಮಗೆ ಸ್ಪೆಷಲ್ ಆಫರ್ ಅಂತಲೇ ಹೇಳ್ಬೋದು. ವಿತ್ ಸ್ಯಾರಿಯಲ್ಲೇ ವಿತ್ ಬ್ಲೌಸು ಇದೆ, ಎಕ್ಸ್ಟ್ರಾ ನಿಮಗೆ ಹಕೋಬಾ ಬ್ಲೌಸು ಕೊಡ್ತಿದ್ದೀವಿ. ಸೊ ಅದರಿಂದ ನಿಮಗೆ ಡಬಲ್ ಧಮಾಕ ಅಂತಲೇ ಹೇಳ್ಬೋದು. ನೋಡಿ, ಈ ಸ್ಯಾರಿ ತಗೊಂಡಿರೋರ್ಗೆ ಈ ಬ್ಲೌಸ್ ಫ್ರೀ ಅಂತಾನೆ ನಿಮಗೆ ಹೇಳ್ತಿದ್ದೀನಿ. ಇದು ಎಲ್ಲ ಸ್ಯಾರೀಸ್ಗೂ ವೈಟ್ ಕಲರ್ ಹಕೋಬಾ ಬ್ಲೌಸೇ ಬಂದಿರೋದು. ಆಲ್ ಓವರ್ ಸ್ಯಾರಿನೂ ನೋಡಿದಿರಲ್ಲ, ಇದೇ ಥರ ಇರುತ್ತೆ ನೋಡಿ. ಸೇಮು ಫುಲ್ಲು ಸೆಲ್ಫ್ ಕಲರೇ, ಬ್ಲೌಸ್ ಮಾತ್ರ ಕಾಂಟ್ರಾಸ್ಟ್ ವೈಟ್ ಕಲರ್ ಕೊಟ್ಟಿದ್ದೀವಿ.
ಈ ಸ್ಯಾರಿ ಪ್ರೈಸ್ ಬಂದು ನಾನು ಲಾಸ್ಟಲ್ಲಿ ಹೇಳ್ತೀನಿ, ವಿಡಿಯೋ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ. ಕಲರ್ಸು ಅಷ್ಟೇ ಬ್ಯೂಟಿಫುಲ್ ಆಗಿದೆ. ಎಲ್ಲ ಸ್ಯಾರೀಸು ನಾನು ವೇರ್ ಮಾಡಿರೋ ಥರನೇ ಇರುತ್ತೆ. ಬ್ಲೌಸು ಸೆಲ್ಫು ಬಂದಿರುತ್ತೆ ಇದರಲ್ಲೇ ಸ್ಯಾರಿಯಲ್ಲಿ, ಪ್ಲಸ್ ಎಕ್ಸ್ಟ್ರಾ ನಿಮಗೆ ಹಕೋಬಾ ಬ್ಲೌಸನ್ನು ಕೊಡ್ತಿದ್ದೀವಿ. ಸೊ ಈಗ ನಾನು ಕಲರ್ಸ್ ಒನ್ ಬೈ ಒನ್ ತೋರಿಸ್ತೀನಿ ನೋಡಿ. ಇದು onion pink colour, onion colour ಇದು ನೋಡಿ, ಬ್ಯೂಟಿಫುಲ್ ಆಗಿದೆ. ಇದು ಅಷ್ಟೇ ಎಲ್ಲ ಲೇಸ್ ವರ್ಕು ನೋಡಿ, ಆನಿಯನ್ ಕಲರು. ನಾನು ಕಲರ್ಸ್ ಎಕ್ಸಾಕ್ಟ್ ಆಗಿ ಹೇಳ್ತಿದ್ದೀನಿ, ವಿಡಿಯೋ ಅಲ್ಲಿ ಶೋ ಆಗುತ್ತೆ. ಮತ್ತೆ ಬುಕ್ ಮಾಡೋದು ಮತ್ತೆ ಕಲರ್ಸ್ ಡಿಫ್ರೆಂಟ್ ಆಗಿದೆ ಅಂತ ಹೇಳೋದು ಆ ಥರ ಇಶ್ಯೂಸ್ ಬೇಡ ಅಂತಾನೆ ನಾನು ಇಸ್ಗೂ ವೈಟ್ ಕಲರ್ ಬ್ಲೌಸು ಮತ್ತೆ ಇದ್ರಲ್ಲೂ ಸೆಲ್ಫ್ ಬ್ಲೌಸ್ ಬಂದಿದೆ. ನೀವು ಅದಾದ್ರೂ ಸ್ಟಿಚ್ ಮಾಡಿಸ್ಕೋಬೋದು ಅಥವಾ ಈ ಥರ ವೈಟ್ ಬ್ಲೌಸ್ ಆದ್ರೂ ನೀವು ಸ್ಟಿಚ್ ಮಾಡಿಸ್ಕೋಬೋದು. ನೋಡಿ, ಇದು dark onion colour, pinkish mix ಇದೆ ನೋಡಿ. ಕಲರ್ ಎಕ್ಸಾಕ್ಟ್ ಆಗಿ ಶೋ ಆಗುತ್ತೆ. ನಾನು ಅವಾಗಲೇ ತೋರಿಸಿದ್ದು ಸ್ವಲ್ಪ ಲೈಟ್ ಕಲರು, ಇದು ಡಾರ್ಕ್ ಕಲರ್ ಇದೆ. ಆಲ್ ಓವರ್ ಸ್ಯಾರಿ ಇದೇ ತರ ಸೀಕ್ವೆನ್ಸ್ ವರ್ಕ್ ಬಂದು ಲೇಸ್ ಬಾರ್ಡರ್ ಬಂದಿರುತ್ತೆ, ಪರ್ಲ್ ಬಾರ್ಡರ್ ನೋಡಿ. ಈ ವರ್ಕ್ ಫಿನಿಶಿಂಗು ಅಷ್ಟೇ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ನೋಡಿ, ಪರ್ಲ್ ವರ್ಕ್ ಇದು. ಇದಕ್ಕೆ ಬ್ಲೌಸು ಸೇಮ್ ವೈಟ್ ಕಲರ್ ಬಂದಿದೆ. ನೆಕ್ಸ್ಟ್ ಇದು ಗ್ರೇ ಕಲರು ನೋಡಿ. ಈ ಗ್ರೇ ಕಲರು ಅಷ್ಟೇ ಇದು ಚೆನ್ನಾಗಿ ಕಾಣಿಸ್ತಿದೆ. ಈ ಕಲರು ಸೇಮ್ ಆಲ್ ಓವರ್ ಸ್ಯಾರಿನೂ ಇದೇ ತರ ಇರುತ್ತೆ, ಗ್ರೇ ಕಲರು. ಮತ್ತೆ ಇದಕ್ಕೆ ವೈಟ್ ಕಲರ್ ಬ್ಲೌಸ್ ಬಂದಿದೆ. ಇದು ನೆಕ್ಸ್ಟ್ ಸ್ಕೈ ಬ್ಲೂ ಕಲರು. ಇದು ಸ್ಕೈ ಬ್ಲೂ ಕಲರ್ಗೆ ವೈಟ್ ಕಲರ್ ಬ್ಲೌಸ್. ಇದು ಅಷ್ಟೇ ಕಲರ್ ಕಾಂಬಿನೇಷನ್ ಬ್ಯೂಟಿಫುಲ್ ಆಗಿದೆ ನೋಡಿ, ಸ್ಕೈ ಬ್ಲೂ ಕಲರ್ ಸ್ಯಾರಿ. ನೋಡಿ, ಇದು ಪಿಸ್ತಾ ಗ್ರೀನ್ ಕಲರು. ಇದು ಅಷ್ಟೇ ಬ್ಯೂಟಿಫುಲ್ ಆಗಿದೆ ಕಲರು, ಪಿಸ್ತಾ ಗ್ರೀನ್ ಕಲರು. ಮತ್ತೆ ಬ್ಲೌಸ್ ಸೇಮ್ ಇದೇ ತರ ವೈಟ್ ಕಲರ್ ಹಾಕೋಬಾ ಬ್ಲೌಸ್ ಬಂದಿದೆ. ನೋಡಿ, ಇದು ಮಾಡೆಲ್ ವೇರ್ ಮಾಡಿರೋ ತೋರಿಸ್ತಿದ್ದೀನಿ. ಬ್ಲೌಸ್ ಈ ತರ ಹಕೋಬಾ ಬ್ಲೌಸ್ ಇವರು ಸ್ಟಿಚ್ ಮಾಡಿಸ್ಕೊಂಡಿರೋದು. ಆಲ್ ಓವರ್ ಸ್ಯಾರಿ ಈ ತರ ಇರುತ್ತೆ. ನೋಡಿದಿರಲ್ಲ ಇವತ್ತು ಕಲೆಕ್ಷನ್ಸ್ ಎಲ್ಲ, ಇವತ್ತು ತೋರಿಸಿರೋ ಕಲೆಕ್ಷನ್ ಎಲ್ಲ ಜಿಮ್ಮಿ ಚೂ ಸ್ಯಾರೀಸು. ಮತ್ತೆ ಈಗ ಸ್ಯಾರಿ ಪ್ರೈಸ್ ಬಂದು ನಾವು ಕೊಡ್ತಿರೋ ಅಂತ special offer price only one two double nine ಮಾತ್ರ. ಮತ್ತೆ ಇದಕ್ಕೆ ಶಿಪ್ಪಿಂಗ್ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಇವತ್ತು ಫ್ರೀ ಶಿಪ್ಪಿಂಗ್ ಕೊಡ್ತಿಲ್ಲ, ಒಂದು ಸ್ಯಾರಿ ಪ್ರೈಸೇ ಕಡಿಮೆ ಇಟ್ಟಿದ್ದೀವಿ ನೋಡಿ. ಒನ್ ಟೂ ಡಬಲ್ ನೈನ್ ಮತ್ತೆ ಫ್ರೀ ಶಿಪ್ಪಿಂಗ್ ಇರುತ್ತೆ, ಫ್ರೀ ಶಿಪ್ಪಿಂಗ್ ಇರೋದಿಲ್ಲ. ಸ್ಯಾರಿ ಪ್ರೈಸ್ ಬಂದು ಒನ್ ಟೂ ಡಬಲ್ ನೈನ್ ಮತ್ತೆ ಶಿಪ್ಪಿಂಗ್ ಎಕ್ಸ್ಟ್ರಾ ಇರುತ್ತೆ. ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇಲ್ಲ, ಆನ್ಲೈನ್ ಪೇಮೆಂಟ್ ಇರುತ್ತೆ. ನೀವು ಕಾಂಟ್ಯಾಕ್ಟ್ ನಂಬರ್ನ ನಾನು ಕೊಟ್ಟಿರ್ತೀನಿ, ನೀವು ಅದನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ಫೋನ್ಪೇ ನಂಬರ್ಗೆ ಫೋನ್ಪೇ ನಂಬರ್ ನಿಮಗೆ ಪ್ರೊವೈಡ್ ಮಾಡ್ತೀನಿ. ಚಾರ್ಟ್ ಕಳಿಸಿದ್ರೆ ನಾನು ನಾನು ಕೊರಿಯರ್ ಮಾಡ್ತೀನಿ. ಮತ್ತು ಇವತ್ತು ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಗಿದೆ ಅನ್ಕೊತಿದ್ದೀನಿ. ಇಷ್ಟ ಆದರೆ ಈ ವಿಡಿಯೋನ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.